ಜೀತ ವಿಮುಕ್ತರಿಗೆ ಸೌಲಭ್ಯ ನೀಡದ ಅಧಿಕಾರಿಗಳ ವಿರುದ್ಧ ದೂರು. ಜೀವಿಕ ರಾಜ್ಯ ಸಂಚಾಲಕ ಗೋವಿಂದರಾಜು ಎಚ್ಚರಿಕೆ. ಪಾವಗಡದಲ್ಲಿ ಜೀತ ವಿಮುಕ್ತರಿಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸೌಲಭ್ಯಗಳನ್ನು ತಕ್ಷಣ ನೀಡಬೇಕು ಎಂದು ಆಗ್ರಹಿಸಿ ಜೀವಿಕ ಜೀತ ವಿಮುಕ್ತ ಕರ್ನಾಟಕ ಸಂಘಟನೆಯ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿತು. ಜೀವಿಕ ರಾಜ್ಯ ಸಂಚಾಲಕ ಪಿ ಗೋವಿಂದರಾಜು ಮಾತನಾಡಿ, ಜೀತ ಪದ್ಧತಿ ರದ್ದತಿ ಕಾಯ್ದೆಗೆ ಐವತ್ತು ವರ್ಷಗಳಾದರೂ ಪಾವಗಡ ತಾಲೂಕಿನಲ್ಲಿ ಹಲವರಿಗೆ ಇನ್ನೂ ಬಿಡುಗಡೆ ಪತ್ರ ಹಾಗೂ ಪರಿಹಾರ ಸಿಕ್ಕಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳಾ ಜೀತದಾಳುಗಳಿಗೆ ಮೂರು ಲಕ್ಷ, ಪುರುಷರಿಗೆ ಎರಡು ಲಕ್ಷ ಪರಿಹಾರ, ಮಾಸಿಕ ವೇತನ ಹಾಗೂ ಭೂಮಿ ನಿವೇಶನ ನೀಡಬೇಕೆಂದು ಆಗ್ರಹಿಸಿದರು. ಮೂರು ತಿಂಗಳೊಳಗೆ ಸೌಲಭ್ಯ ನೀಡದಿದ್ದರೆ ಜಿಲ್ಲಾಧಿಕಾರಿ ಸೇರಿದಂತೆ ಅಧಿಕಾರಿಗಳ ವಿರುದ್ಧ ದೂರು ದಾಖಲಿಸುವುದಾಗಿ ಎಚ್ಚರಿಸಿದರು. ನಂತರ ಶಿರಸ್ತುದಾರರಿಗೆ ಮನವಿ ಸಲ್ಲಿಸಿದರು.
ದಯವಿಟ್ಟು ಹೇಳ್ತೀನಿ, ಸಂಬಂಧಪಟ್ಟವರು ಏನು ಇಲಾಖೆಯವರು ತುರ್ತಾಗಿ ನಮ್ಮ ಜೀವಿಕಾ ಸಂಘಟನೆ ಪದಾಧಿಕಾರಿಗಳು ಕರೆದು ಇಮಿಡಿಯೇಟ್ ಸಭೆ ಮಾಡಬೇಕು.
ಬಹಳ ಮುಖ್ಯವಾಗಿ Karnataka Land Revenue Act nineteen sixty four rules nineteen sixty nine ಅನ್ವಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಗೋಮಾಳದ ಹೈರಾಣ ಭೂಮಿಯ ಐವತ್ತು ಪರ್ಸೆಂಟ್ ಭೂಮಿಯನ್ನು ಮೀಸಲಿಡಬೇಕು. ಅದರಲ್ಲಿ ಹದಿನೈದು ಪರ್ಸೆಂಟ್ ಭೂಮಿ ಪರಿಶಿಷ್ಟ ಜಾತಿಯ ಜೀತ ವಿಮುಕ್ತರಿಗೆ ಕೊಡಬೇಕು ಅಂತ ಸರ್ಕಾರದ ಸುತ್ತೋಲೆ ಎನ್ ಸಿ ಪಿ ಎಪ್ಪತ್ತಾರರಲ್ಲಿ ಸುತ್ತೋಲೆ ಆಗಿದೆ. ಆದ್ರೆ ಪಾವಗಡ ಜಿಲ್ಲೆಯ ಪಾವಗಡ ತಾಲೂಕಿನ ಅಧಿಕಾರಿಗಳು ಆ ಸುತ್ತೋಲೆಯನ್ನ ಬುಟ್ಟಿಗೆ ಹಾಕಿದ್ದಾರೆ. ಈಗಿನ ಆಳುವ ಸರ್ಕಾರ, ಹಿಂದಿನ ಬಿಜೆಪಿ ಸರ್ಕಾರ ಎಸ್ ಒ ಪಿ ಅನ್ನ ಜಾರಿಗೆ ತಂತು. ಎಸ್ ಒ ಪಿ ಅಂದ್ರೆ ಕಾಯ್ದೆಯಲ್ಲಿ ಇರುವಂತ ಒಂದು ಹಂತವನ್ನ ಜಾರಿಗೆ ತಂದು ಜೀತದಾಳುಗಳು ಮತ್ತೆ ಓನರ್ಗಳು ಸಮನ್ವಯವಾಗಿ ಬದುಕ್ತಿದ್ರು. ಜೀತದಾಳುಗಳು ಜೀತ ಮಾಡ್ತಿದ್ರು, ಓನರ್ಗೆ ಒಂದಷ್ಟು ಅನುದಾನವನ್ನು ಕೊಡ್ತಿದ್ರು, ಬದುಕು ನಡೀತಿತ್ತು. ಆದ್ರೆ ಆಳುವ ಸರ್ಕಾರದ ಹಿಂದಿನ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಎಸ್ ಒ ಪಿ ಅನ್ನ ಜಾರಿಗೆ ತಂತು. ಎಸ್ ಒ ಪಿ ಜಾರಿಗೆ ತಂದು ಓನರ್ ಮೇಲೆ ಎಫ್ I R ಮಾಡಿ ಅಂತ ಹೇಳ್ತಾರೆ. ಆಯ್ತಪ್ಪ, ಕಾಯ್ದೆ ಪ್ರಕಾರ ಜಿಲ್ಲಾಧಿಕಾರಿಗಳು ತನಿಖೆಯನ್ನು ಮಾಡಬೇಕು. ಜಿಲ್ಲಾಧಿಕಾರಿಗಳು ಪಾವಗಡದಲ್ಲಿ ಒಂದು ತನಿಖೆಯನ್ನೇ ಮಾಡಿಲ್ಲ. ಉಪವಿಭಾಗಾಧಿಕಾರಿಗಳು ಇಲ್ಲೇ ಬಂದು ಮೀಟಿಂಗ್ ಮಾಡಬೇಕು, ಒಂದು ಮೀಟಿಂಗ್ ಅನ್ನು ಮಾಡಿಲ್ಲ.
ಹೀಗಿರುವಾಗ ಸಭೆಯನ್ನ ಮಾಡಿ ಅಂತ ಕೇಳುವಾಗ ಅವರು ಮೀನಾಮೇಷ ಎಣಿಸ್ತಂದ್ರೆ, ಹಾಗಾಗಿ ಪರಿಹಾರದಲ್ಲಿ ವೈಫಲ್ಯತೆ.
ಆಫೀಸ್ ಐತೆ ಅಂತ ಹೇಳ್ಬಿಟ್ಟು ಕೂತ್ ಕೂತ್ಕೊಬಿಟ್ಟು ಫ್ಯಾನ್ ಕೆಳಗೆ ಎ ಸಿ ಹಾಕೊಂಡು ಹೋಗೋದಕ್ಕಲ್ಲ. ನಮ್ಮ ಬಗ್ಗೆ ಕೆಲಸ ಮಾಡಿ. ಏನ್ ಜೀತಾಳುಗಳಿದ್ದಾರೆ, ನಿಮ್ ಕಷ್ಟ ಏನು, ಬನ್ನಿ, ನಿಮ್ ಮಹಿಳಾ ಸಂಘ ಇದೆಯಾ, ಬನ್ನಿ ಅಂತ ಹೇಳ್ಬಿಟ್ಟು ಇ ಒ ಇರ್ಬೋದು, ಗ್ರಾಮ ಪಂಚಾಯತಿ ಪಿ ಡಿ ಒ ಇರ್ಬೋದು, ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿ ಇರ್ಬೋದು, ನಮ್ಮನ್ನು ಕರೆದು ಕುಂಡ್ರಿಸಿ, ಹೌದು ನೀವು ಇಷ್ಟು ದಿನದಿಂದ ನೀವು ಜೀತ ಮಾಡಿದ್ರೆ ಈಗ ಬಿಡುಗಡೆ ಪತ್ರ ಕೊಟ್ಟಿದ್ದೀವಿ, ನೀನ್ ಏನಾಗ್ಬೇಕು, ಕೊಟ್ಟಂತದ್ದು ಏನಾಯ್ತು ಎಂತಾಯ್ತು ಅಂತ ಅವರು ಪುನರ್ ಪರಿಶೀಲನೆ ಮಾಡ್ಬೇಕು. ಹಂಗಲ್ಲ ಏ ಅವೆಲ್ಲ.